ನಮಸ್ತೆ ಬಂಧುಗಳೇ, Samskriti On T V YouTube channel ವತಿಯಿಂದ ರಂಜಿತ್ ಕಾಂತರಾಜ್ ಮಾಡುವ ನಮಸ್ಕಾರಗಳು. ಬಂಧುಗಳೇ, Samskriti On T V YouTube ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಪ್ಲೀಸ್ ಲೈಕ್ ಮಾಡಿ ಬಂಧುಗಳೇ ಪ್ಲೀಸ್. ಭಾರತೀಯ ಸಂಪ್ರದಾಯ ಟ್ರಸ್ಟ್ ಮಹರ್ಷಿ ಗುರುಜಿಯವರು ಹೊಸಕೋಟೆ ತಾಲೂಕು ನಗರೇನಹಳ್ಳಿ ಗ್ರಾಮಕ್ಕೆ ಆಗಮಿಸಿ.
ದೇವ ನಮಸ್ಕಾರಂ ಕೇಶವಂ ಪ್ರತಿಗಚ್ಚತೆ. ಹರೇ ಶ್ರೀನಿವಾಸ. ಯಾ ದೇವಿ ಸರ್ವಭೂತೇಷು ಶಕ್ತಿರೂಪೇಣ ಸಂಸ್ಥಿತ. ನಮಸ್ಸಸ್ವೈ ನಮಸ್ಸಸ್ವೈ ನಮೋ ನಮಃ. ಚಕ್ರಚೌಡೇಶ್ವರಿ ದೇವಿ ನಮಃ. ನೋಡಿ, ಬಹಳ ಅದ್ಭುತವಾದಂತಹ ಕಾರ್ಯಕ್ರಮ. ಮೂರು ದಿನದಿಂದ ಕಾರ್ಯಕ್ರಮಗಳನ್ನ ನಮ್ಮ ವಿಜಯ್ ಗುರುಜಿ ಸ್ವಾಮಿಗಳಿಂದ ನೇತೃತ್ವದಿಂದ ಹಮ್ಮಿಕೊಂಡಿದ್ದಾರೆ. ಇಲ್ಲಿ ಬಂದಿದ ತಕ್ಷಣನೇ ಬಹಳ ಸಕಾರಾತ್ಮಕವಾದಂತಹ ಶಕ್ತಿ ಈ ಜಾಗದಲ್ಲಿದೆ. ಆ ದೇವಿಯ ಅನುಗ್ರಹ ಈ ಗ್ರಾಮದ ಸುತ್ತಮುತ್ತ ಮತ್ತೆ ನಿಮಗೆ ಅನುಗ್ರಹ ಲಭಿಸುವಂತದ್ದಾಗಿದೆ. ವೇದದಲ್ಲಿ ಒಂದು ಮಾತು ಹೇಳುತ್ತೆ, ಮದ್ಭಕ್ತಾಹ ಯತ್ರ ಗಾಯಂತಿ ತತ್ರ ತಿಷ್ಠಾಮಿ ನಾರದ ಅಂತ. ನನ್ನ ಭಕ್ತರು ಯತ್ರ ಗಾಯಂತಿ, ಎಲ್ಲ ನನ್ನ ಧ್ಯಾನ, ನನ್ನ ಷೋಡಶೋಪಚಾರ ಪೂಜೆಯನ್ನ ಮಾಡುತ್ತಿರ್ತಾರೋ ಅಲ್ಲಿ ನಾನು ತತ್ರ ತಿಷ್ಠಾಮಿ, ಅಲ್ಲಿ ಪದ್ಮಾಸನ ಹಾಕಿ ಕುಳಿತಿರ್ತೀನಿ ಅಂತ ಹೇಳಿದ್ದಾನೆ. ಹಾಗಾಗಿ ಆ ದೇವಿ ಚಕ್ರ ಚೌಡೇಶ್ವರಿ, ಆ ಹೇಳೋದ್ರಲ್ಲೇ ಎಷ್ಟೋ ಶಕ್ತಿ ಇದೆ ಆ ದೇವಿಯಲ್ಲಿ. ಅಂತಹ ದೇವಿಯ ಪೂಜೆಗೆ ನೀವೆಲ್ಲ ಪಾಲ್ಗೊಂಡಿದ್ದೀರಾ. ನಿಮಗೆ ಆ ದೇವಿ ಅನುಗ್ರಹದಿಂದ ಸಕಲ ಸೌಭಾಗ್ಯ, ಸಕಲ ಇಷ್ಟ ಐಶ್ವರ್ಯ ಪ್ರಾಪ್ತಿ ಆಗಲಿ, ಎಲ್ಲ ಕಾರ್ಯ ಕಾರ್ಯಕ್ರಮಗಳಲ್ಲಿ ಅನುಕೂಲ ಆಗಲಿ ಅಂತ ಹೇಳಿ ಪ್ರಾರ್ಥಿಸುತ್ತಾ, ಮತ್ತೆ ಅದರ ಜೊತೆಗೆ ಬೆಳೆ, ಧಾನ್ಯ, ಸಮೃದ್ಧಿ, ಕೆಲಸ ಕಾರ್ಯ ಎಲ್ಲವೂ, ರಾಜಕೀಯ ವ್ಯವಹಾರ ಕ್ಷೇತ್ರ, ಆರೋಗ್ಯ ಎಲ್ಲವನ್ನು ಕೊಟ್ಟು ನಿಮಗೆ ಕಾಪಾಡಲಿ ಅಂತ ಹೇಳಿ ಆ ದೇವಿಯನ್ನ ಪ್ರಾರ್ಥನೆ ಮಾಡೋಣ. ಅದರ ಜೊತೆಗೆ ಪ್ರತ್ಯಂಗಿರಿ ಹೋಮವನ್ನು ಸಹ ಈ ದಿನ ನನ್ನನ್ನು ಕರೆಸಿ ಮಾಡಿಸಿದ್ದೀರಾ. ಆ ದೇವಿಯ ಅನುಗ್ರಹದಿಂದ ನಿಮಗೆ ಆ ದೇವಿ ಪ್ರತ್ಯಂಗಿರಿ ದೇವಿ ಮಾಟ, ಮಂತ್ರ, ಯಂತ್ರ, ತಂತ್ರ, ವಿಷ, ಚೂರ್ಣ, ಪ್ರಯೋಗ, ಬಾಧ ಎಲ್ಲವೂ ನಿವಾರಣೆಯಾಗಿ, ಮನುಷ್ಯ ಅಂತ ಹೇಳಿದ್ರೆ ದೃಷ್ಟಿ ಇದ್ದೇ ಇರುತ್ತೆ, ಅಂತಹ ದೃಷ್ಟಿದೋಷನೂ ಸಹ ನಿವಾರಣೆ ಆಗುತ್ತೆ. ಆ ದೇವಿಯಲ್ಲಿ ಏನು ನೀವು ಸಂಕಲ್ಪ ಮಾಡಿಕೊಂಡಿರ್ತೀರೋ ಅಂತಹ ಸಂಕಲ್ಪದ ಫಲ ನಿಮಗೆ ಪ್ರಾಪ್ತಿ ಆಗ್ಲಿ ಅಂತ ಹೇಳಿ ಪ್ರಾರ್ಥಿಸುತ್ತಾ ಈ ಎರಡು ಮಾತುಗಳನ್ನ ನಾನು ಹೇಳಿ ಮುಗಿಸುತ್ತಿದ್ದೇನೆ. ಹರೇ ಶ್ರೀನಿವಾಸ.
ಹರೇ ಶ್ರೀನಿವಾಸ. ಪೂಜೆ ಪುರಸ್ಕಾರಗಳಿಂದ ನಮಗೆ ಮುಕ್ತಿ ಸಿಗುತ್ತೆ. ಸನ್ಮಾರ್ಗದಲ್ಲಿ ನಡೆಯೋದಿಕ್ಕೆ ಒಂದು ದಾರಿ ದೀಪ ಅದು. ಗುರುಗಳ ಆಶೀರ್ವಾದ ಮಾರ್ಗದರ್ಶನ ನಮ್ಗೆಲ್ರಿಗೂ ಇರಬೇಕು ಅಂತ ಹೇಳ್ತಾ ಈಗ ದೇವಾಲಯ ಆಡಳಿತ ಸಮಿತಿಯಿಂದ ಗುರೂಜಿಯವರಿಗೆ ಒಂದು ಸಣ್ಣ ಗೌರವ ಸಮರ್ಪಣೆ ಮಾಡಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ. ಇನ್ನು ಈ ಕಾರ್ಯಕ್ರಮದಲ್ಲಿ ಹರಿಪ್ರಸಾದ್ ಅವರಿಗೆ ಕೈ ಜೋಡಿಸಿ ನಮ್ಮ ಮನು ಸ್ವಾಮಿಗಳು ಕೂಡ ಸಾಕಷ್ಟು ಶ್ರಮವನ್ನು ವಹಿಸಿ, ಮನು ಗುರೂಜಿಯವರು ಹಗಲಿರುಳು ಶ್ರಮವನ್ನ ವಹಿಸಿ ಇಲ್ಲಿ ಪೂಜಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವ್ರಿಗೂ ಕೂಡ ಚಕ್ರ ಚೌಡೇಶ್ವರಿ ಸನ್ಮಾನ ಮಾಡ್ತಾ ಇದ್ದೀನಿ. ಎಲ್ಲರೂ ಕೂಡ ಜೋರಾದ ಚಪ್ಪಾಳೆಯೊಂದಿಗೆ ಗುರೂಜಿಯವರಿಗೆ ಒಂದು ಸನ್ಮಾನವನ್ನು ಮಾಡೋಣ.
ಮಹೇಶ್ವರಃ ಶ್ರೀದೇವಾವರುಂಧೆ ಶ್ರೀದೇವಾದೇವಿವೇತ್ಯಾಃ ಕ್ಷೇಮಮೇವಾವರುಂಧೆ.
ಓಂ ಆತ್ಮನ್ ಬ್ರಾಹ್ಮಣ ಭವಚ್ಚಸೀದಾಯ ದಾಮಾಸ್ಮಿನ್ ರಾಷ್ಟ್ರೇ ರಾಜನ್ಯೈರಭ್ಯಶೂರವಹತ ಶ್ರೀ ಭೂಮಿಲ ಅಲರ್ಮೇಲ್ ಮಂಗಾನಾಯಕ ಸಮೇತ ಪ್ರಸನ್ನ ವೆಂಕಟೇಶ್ವರ ಸ್ವಾಮಿ ಅನುಗ್ರಹ ಮಹಂತೋ ಮಹಂತೋ ವೃಂದಂತೋ ಸತ್ಯಾಸಂದೇವಮಾನಸ್ಯ ಕಾಮಾಃ.
ಅದೇ ರೀತಿಯಾಗಿ ಇಲ್ಲಿ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ, ಪ್ರೋತ್ಸಾಹಕರಾಗಿ ಸಹಕಾರವನ್ನು ನೀಡಿ ಕಾರ್ಯಕ್ರಮಕ್ಕೆ ಆಗಮಿಸಿರ್ತಕ್ಕಂಥ ಮಾಜಿ ಶಾಸಕರು ಆಗಿರ್ತಕ್ಕಂಥ ರಾಜಣ್ಣ ಅವರಿಗೆ ದೇವಾಲಯ ಸಮಿತಿ ವಿಜಯ ಗುರೂಜಿ ಅವರಿಂದ ಒಂದು ಗೌರವ ಸಮರ್ಪಣೆ. ಡಾಕ್ಟರ್ ಮಹರ್ಷಿ ಗುರೂಜಿ ಅವರು ಕೂಡ ಅವರಿಗೆ ಶಾಲನ್ನು ಹೊದಿಸಿ ಒಂದು ಸನ್ಮಾನ ಮಾಡಬೇಕು ಅಂತ ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಸನ್ಮಾನ ಮಿಸ್ ವಾದ್ಯ ಮಿಸ್
ಅದೇ ರೀತಿಯಾಗಿ ಕಾರ್ಯಕ್ರಮದಲ್ಲಿ ಅತಿಥಿಗಳು ದೇವಾಲಯ ಭಕ್ತರು ಆಗಿರ್ತಕ್ಕಂಥ ಹೊಸಕೋಟೆ ತಾಲೂಕು ಬಿಜೆಪಿ ಅಧ್ಯಕ್ಷರು ಚಿಕ್ಕಲು ಕೆ ಸತೀಶ್ ಗೌಡರು ಬಂದಿದ್ದಾರೆ. ಅವ್ರಿಗೂ ಕೂಡ ಮಹರ್ಷಿ ಗುರೂಜಿಗಳವರು ಗೌರವ ಸಮರ್ಪಣೆ ಮಾಡಬೇಕು ಅಂತ ಮನವಿ ಮಾಡ್ತಾ ಇದ್ದೀವಿ.
ಓಂ ವೃಕ್ಷಾಸ್ಮ ಹವ್ಯೇ ನಮಃ ಮದಸ್ಯ ಪುತ್ರಂ ದೇಹಂ ಪ್ರವೇಹಂ ಹಸ್ತೆ ಅನಪಾದಾನವಿಷಾನ್ ವರ್ಧಯन्तಃ ಶತಂ ದೇವೇನ ಸರ್ವಸ್ಯ ವೇದಾಃ ಯಜಮಾನಸ್ಯ ಅತಿಶೀಘ್ರಮೇವ ರಾಜಕೀಯ ಉನ್ನತ ಸ್ಥಾನ ಫಲ ಪ್ರಸಾದ ಸಿದ್ಧಿರಸ್ತು. ಉನ್ನತೋನ್ನತ ಸ್ಥಾನ ಸಿದ್ಧಿರಸ್ತು. ತೇಭ್ಯಃ ಸರ್ವಾನುಗ್ರಹ ಸಿದ್ಧಿರಸ್ತು. ಜಯ ಬೋಲ್ ಮಹರ್ಷಿ ಗುರೂಜಿ ಕೆ ಜಯ ಬೋಲ್ ಮಹರ್ಷಿ ಗುರೂಜಿ ಕೆ ಜಯ ಬೋಲ್ ಮಹರ್ಷಿ ಗುರೂಜಿ ಕೆ. ಅಲ್ಲ, ಜನ ಮೇಲೆ ಕೆಳಗಡೆ ಇರ್ತಕ್ಕಂಥವ್ರು ಜಯ ಬೋಲ್ ಮಹರ್ಷಿ ಗುರೂಜಿ ಕೆ.
ಈಗ ಗ್ರಾಮ ಪ್ರದಕ್ಷಿಣೆ ಕುಂಭಗಳೊಂದಿಗೆ ಪಂಚವಾದ್ಯಗಳೊಂದಿಗೆ ಹತ್ತು ನಿಮಿಷಗಳ ಕಾಲ.
ಮಾತಾಡೋಕ್ಕೆ ಇಷ್ಟಪಡ್ತಾರೆ ಗುರುಗಳೇ, ಏನಂತೀರ?
ಹರೇ ಶ್ರೀನಿವಾಸ. ಬಹಳ ಅದ್ಭುತವಾದಂತಹ ಕಾರ್ಯಕ್ರಮ ಮೂರು ದಿನದಿಂದ ನಡೀತಾ ಇರುವಂಥದ್ದಾಗಿದೆ. ಹಾಗಾಗಿ ಇಲ್ಲಿ ಪ್ರಮುಖವಾಗಿರುವಂಥದ್ದು ಅಂತ ಹೇಳಿದ್ರೆ ಚಕ್ರ ಚೌಡೇಶ್ವರಿ ದೇವಿ. ಅದರಲ್ಲಿ ಪ್ರತ್ಯಂಗಿರಿಯ ಒಂದು ಸ್ವರೂಪ ಅಂತಲೇ ಹೇಳ್ಬೋದು, ಮಹಾಕಾಳಿ ಮಹಾ ಸ್ವರೂಪಿಣಿಯಾದಂತಹದ್ದು. ಹಾಗಾಗಿ ಈ ದಿನ ನಾನು ಪ್ರತ್ಯಂಗಿರಿ ಹೋಮವನ್ನು ನಡೆಸ್ಕೊಟ್ಟಿದ್ದೀನಿ. ಆ ದೇವಿ ಆ ಇಡೀ ಗ್ರಾಮಸ್ಥರಿಗೆ ಮತ್ತು ಈ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ಎಲ್ಲರಿಗೂ ಒಳ್ಳೆಯದಾಗಿ ಆ ದೇವಿಯ ಅನುಗ್ರಹದಿಂದ, ಸಾಮಾನ್ಯವಾಗಿ ನಾವು ಒಬ್ಬ ವ್ಯಕ್ತಿ ಬೆಳೀತಾ ಇದ್ದಾನೆ ಅಂತ ಹೇಳಿದ್ರೆ ಸಹಿಸಕ್ಕಾಗದಿರೋಂಥ ಜನ ಭಾಳ ಜನ ಇರ್ತಾರೆ. ಮತ್ತು ಕೆಲವು ದೃಷ್ಟಿದೋಷಗಳು ಬಹಳಷ್ಟು ಹೊಡೆತ ಬೀಳುವಂಥದ್ದಿರುತ್ತೆ. ಅಂತಹ ದೃಷ್ಟಿದೋಷಗಳಾಗಬಹುದು ಅಥವಾ ಯಾರಾದರೂ ವಾಮಾಚಾರ ರೀತಿಯಲ್ಲಿ ಮಾಟ ಮಂತ್ರಗಳಾಗಬಹುದು, ಯಾವುದೇ ರೀತಿಯಾದಂತಹ ಒಂದು ಸ ನೆಗೆಟಿವ್ ಆಗಿರುವಂಥ ಪ್ರಯೋಗಗಳೇನಾದರೂ ಮಾಡಿದ್ರೇನು ಈ ಹೋಮದಿಂದ ಪರಿಹಾರ ಸಿಗುವಂಥದ್ದಿರುತ್ತೆ. ಮತ್ತು ಈ ಕ್ಷೇತ್ರದಲ್ಲಿ ಈ ಸನ್ನಿವೇಶದಲ್ಲಿ ಮಾಡುವಂಥ ಪೂಜೆ ಏನಿರುತ್ತೆ ಇಡೀ ಗ್ರಾಮಸ್ಥರಿಗೆ ಮತ್ತು ಗ್ರಾಮಕ್ಕೆ ಸಮೃದ್ಧಿಯಾಗಿ ಬೆಳೆಯುವಂಥದ್ದಾಗಿರುತ್ತೆ. ಮತ್ತು ಅದರ ಜೊತೆಗೆ ಕುಟುಂಬ ಅಭಿವೃದ್ಧಿ ಆಗುವಂತಹ ಹೋಮ ಆಗಿದೆ. ಅಂತಹ ಹೋಮವನ್ನು ಈ ದಿನ ಪ್ರತ್ಯಂಗಿರ ಹೋಮವನ್ನು ನಡೆಸ್ಕೊಟ್ಟಿದ್ದೇನೆ.
ತುಂಬ ಧನ್ಯವಾದಗಳು ಗುರು ಮಹರ್ಷಿ ಗುರುಗಳೇ. ಶ್ರೀ ಅತ್ಯದ್ಭುತವಾಗಿ ಇರ್ತಕ್ಕಂಥ ವಿಚಾರಗಳನ್ನು ಏನಾಗುತ್ತೆ ಹೋಮದ ಬಗ್ಗೆ ತಮ್ಮೆಲ್ಲರ ಮುಂದೆ ಹಂಚಿಕೊಂಡಿದ್ದಾರೆ. ಅಮ ತಮಗೆ ತಮ್ಮೆಲ್ಲರೂ ಕೂಡ ಶ್ರೀ ನಮ್ಮ ಮೀಡಿಯಾ ಚಾನಲ್ ವತಿಯಿಂದ ತುಂಬ ಧನ್ಯವಾದಗಳು ಗುರುಗಳೇ.
ನಮಸ್ತೆ.